ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ಆಂಧ್ರ ಮತ್ತು ತೆಲಂಗಾಣ ರಾಜ್ಯಗಳಲ್ಲಿ ಕಳೆದ 2-3 ದಿನಗಳಿಂದ ಬೆಟ್ಟಿಂಗ್ ಆ್ಯಪ್ಗಳನ್ನು ಪ್ರಮೋಟ್ ಮಾಡ್ತಾ ಇರುವಂಥ 11ಕ್ಕೂ ಹೆಚ್ಚು ಜನರನ್ನು ಅಲ್ಲಿನ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಒಬ್ಬೊಬ್ಬರನ್ನಾಗಿ ಜೈಲುಗಟ್ಟುವಂಥ ಕೆಲಸ ಮಾಡ್ತಾ ಇದೆ. ಇಷ್ಟಕ್ಕೂ ಅಲ್ಲಿನ ಯೂಟ್ಯೂಬರ್ಗಳು ಮತ್ತು ಅಲ್ಲಿನ ಆ ಸಿನಿ ಆ್ಯಕ್ಟರ್ಸ್ಗಳು ಮಾಡಿರುವಂಥ ಪ್ರಮೋಷನ್ ಎಂಥದ್ದು, ಅಂಥ ಬೆಟ್ಟಿಂಗ್ ಆ್ಯಪ್ಗಳು ಯಾವುವು, ಅವರು ಯಾವ ರೀತಿ ಪ್ರಮೋಷನ್ ಮಾಡಿದ್ದಕ್ಕಾಗಿ ಅವರನ್ನು ಇವತ್ತು ಜೈಲಿಗೆ ಹಾಕುವಂಥ ಕೆಲಸ ಆಗ್ತಿದೆ ಅನ್ನೋದನ್ನು ಕೂಡ ನಾವು ಇದೇ ವಿಡಿಯೋದಲ್ಲಿ ನೋಡೋಣ. ಹಾಗೆ ಅಲ್ಲಿನ ಯಾರು ಒಂದಷ್ಟು ಹೆಸರು ಗಳಿಸಿ ಒಂದಷ್ಟು ದುಡ್ಡುಗೋಸ್ಕರ ಚಿಕ್ಕದಾಗಿ ಯೂಟ್ಯೂಬನ್ನು ಪ್ರಾರಂಭ ಮಾಡಿ ಒಂದಷ್ಟು ಜನ ಫಾಲೋವರ್ಸ್ ಬರ್ತಾ ಇದ್ದಂಗೆ ದುಡ್ಡಿನ ಆಸೆಗೆ ಬಿದ್ದು ಅವರು ಯಾವ ರೀತಿಯಾಗಿ ಬೆಟ್ಟಿಂಗ್ ಆ್ಯಪ್ಗಳನ್ನು ಪ್ರಮೋಟ್ ಮಾಡಿ ಅಲ್ಲಿನ ಜನರಿಗೆ ಮೋಸ ಮಾಡಿದ್ರು, ವಂಚನೆ ಮಾಡಿದ್ರು ಅನ್ನೋದು ಕೂಡ ಇದೇ ವಿಡಿಯೋದಲ್ಲಿ ನಾವು ನೋಡೋಣ. ನಮ್ಮ ದೇಶದಲ್ಲಿ ಬೆಟ್ಟಿಂಗ್ ಆ್ಯಪ್ಗಳನ್ನು ಪ್ರಮೋಟ್ ಮಾಡಲಿಕ್ಕೆ ಅಥವಾ ಬಳಸಲಿಕ್ಕೆ ಅದರದೇ ಆದಂಥ ಕೆಲವೊಂದು ನಿಯಮಗಳಿದೆ. ಇಲ್ಲಿ ಬೆಟ್ಟಿಂಗ್ ಆ್ಯಪ್ಗಳನ್ನು ನಾವು ಎರಡು ವಿಧವಾಗಿ ನೋಡಬಹುದು. ಒಂದು ಮೈಂಡ್ ಗೇಮ್ ಬೆಟ್ಟಿಂಗ್ ಆ್ಯಪ್ಗಳು, ಇನ್ನೊಂದು ಲಕ್ ಮೇಲೆ ಡಿಪೆಂಡ್ ಆಗಿರುವಂಥ ಬೆಟ್ಟಿಂಗ್ ಆ್ಯಪ್ಗಳು. ಈ ಬೆಟ್ಟಿಂಗ್ ಆ್ಯಪ್ಗಳಲ್ಲಿ ಮೈಂಡ್ ಗೇಮ್ ಅನ್ನುವಂಥದ್ದು ನಾವು ಯೋಚನೆ ಮಾಡಿ ಯಾವುದ್ರ ಮೇಲೆ ಇನ್ವೆಸ್ಟ್ ಮಾಡ್ಬೋದು, ಯಾವುದ್ರ ಮೇಲೆ ಇನ್ವೆಸ್ಟ್ ಮಾಡಬಾರದು ಅನ್ನೋದು ಯೋಚನೆ ಮಾಡಾಗಿರುವಂಥದ್ದು. ಇಂಥ ಬೆಟ್ಟಿಂಗ್ ಆ್ಯಪ್ಗಳಿಂದ ಅಂಥ ಸಮಸ್ಯೆ ಆಗೋದಿಲ್ಲ. ಆದರೆ ಈ ಲಕ್ ಅನ್ನುವಂಥ ಬೆಟ್ಟಿಂಗ್ ಆ್ಯಪ್ಗಳಿದೆಯಲ್ಲ, ಇದು ಈಗಾಗಲೇ ಇಡೀ ದೇಶಾದ್ಯಂತ ಸಂಚಲನವನ್ನು ಮೂಡಿಸಿದ್ದು, ಅನೇಕ ಬೆಟ್ಟಿಂಗ್ ಆ್ಯಪ್ಗಳನ್ನು ಕೇಂದ್ರ ಸರ್ಕಾರನೇ ಮತ್ತು ಅಲ್ಲಿನ ರಾಜ್ಯ ಸರ್ಕಾರಗಳು ಒಂದಷ್ಟು ಬೆಟ್ಟಿಂಗ್ ಆ್ಯಪ್ಗಳನ್ನು ನಿಷೇಧ ಮಾಡಿದೆ. ಆದರೆ ಇಷ್ಟಕ್ಕೂ ಈ ಯೂಟ್ಯೂಬರ್ಗಳು ಮತ್ತು ಈ ಸಿನಿ ಆರ್ಟಿಸ್ಟ್ಗಳು ಎಂಥ ಬೆಟ್ಟಿಂಗ್ ಆ್ಯಪ್ಗಳನ್ನು ಪ್ರಮೋಟ್ ಮಾಡ್ತಾ ಇದ್ರು ಅಂತಂದರೆ, ಲಕ್ ಮೇಲೆ ಡಿಪೆಂಡ್ ಆಗಿರುವಂಥ ಬೆಟ್ಟಿಂಗ್ ಆ್ಯಪ್ಗಳನ್ನು ಪ್ರಮೋಟ್ ಮಾಡ್ತಾ ಇದ್ರು. ಅಂದರೆ ಇವರು ಪ್ರಮೋಟ್ ಮಾಡುವಾಗ ಇದನ್ನು ಆಲೋಚನೆ ಮಾಡಿ ಅಥವಾ ನೀವು ಎಚ್ಚರಿಕೆಯಿಂದ ಆಡಿ ಅನ್ನೋದನ್ನು ಹೇಳಿದಿರನೇ ಇವರಿಗೆ ಇಷ್ಟ ಬಂದಂತೆ ಬೆಟ್ಟಿಂಗ್ ಆ್ಯಪ್ಗಳ ನಿಯಮವನ್ನು, ಸರ್ಕಾರ ಪೊಲೀಸ್ ಇಲಾಖೆ ನಿಯಮಗಳನ್ನು ಗಾಲಿಗೆ ತೂರಿ ದುಡ್ಡು ಮಾಡೋ ನಿಟ್ಟಿನಲ್ಲಿ ಇವ್ರಿಗೆ ಇಷ್ಟಾನುಸಾರ ಬೆಟ್ಟಿಂಗ್ ಆ್ಯಪ್ಗಳನ್ನು ಪ್ರಮೋಟ್ ಮಾಡಿ ಅದರ ಲಕ್ಷಾಂತರ ರೂಪಾಯಿ ದುಡ್ಡನ್ನು ದುಡ್ಕೊಂಡಿದ್ದೀವಿ ಅಂತೇಳಿ ಅವರೇ ಅನೇಕ ವಿಡಿಯೋಗಳಲ್ಲಿ ಲೈವ್ ಬಂದು ಹೇಳಿರುವಂಥದ್ದು ಕೂಡ ನಾನು ಈ ವಿಡಿಯೋದಲ್ಲೇ ನಿಮಗೆಲ್ಲ ತೋರಿಸ್ತೀನಿ. ಇಷ್ಟಕ್ಕೂ ಈ ಯೂಟ್ಯೂಬರ್ಸು ಮತ್ತು ಈ ಸಿನಿ ಆರ್ಟಿಸ್ಟ್ಗಳು ಯಾರಿದ್ರು ಅವರು ಒಂದಷ್ಟು ಜನ ಫಾಲೋವರ್ಸ್ ಬರ್ತಾ ಇದ್ದಂಗೆ ಅವರನ್ನು ನಂಬಿ ಅವರು ಮಾಡುವಂಥ ವಿಡಿಯೋಗಳಿಗೆ ಅವರ ಅಭಿಮಾನಿಗಳಾಗಿದ್ದಕ್ಕಾಗಿ ಇವರೇನು ಮಾಡಿದ್ರು, ನಾವು ಏನು ಮಾಡಿದ್ರು ಕೂಡ ನಮ್ಮ ಸಬ್ಸ್ಕ್ರೈಬರ್ಸ್ ನೋಡ್ತಾರೆ ಅನ್ನೋದಕ್ಕೋಸ್ಕರ ಇವ್ರೇನು ಮಾಡಿದ್ರು, ಹೆಚ್ಚು ಹೆಚ್ಚು ಬೆಟ್ಟಿಂಗ್ ಆ್ಯಪ್ಗಳನ್ನು ಪ್ರಮೋಟ್ ಮಾಡ್ತಾ ಇವರು ದುಡ್ಡಿನ ಅತಿಹಾಸಕ್ಕೆ ಬಿದ್ದು ಇವರೆಲ್ಲ ಕೂಡ ಇವತ್ತು ಪೊಲೀಸ್ ಕೇಸನ್ನು ಎದುರಿಸುವಂತಾಗಿದೆ. ಇಷ್ಟಕ್ಕೂ ಇವತ್ತು ನಾನು ಹೇಳ್ತಾ ಇರುವಂಥದ್ದು ಆಂಧ್ರ ಮತ್ತು ತೆಲಂಗಾಣದಲ್ಲಿ ಹೆಚ್ಚು ಹೆಸರು ಗಳಿಸಿರುವಂಥ VIP ಯೂಟ್ಯೂಬರ್ಗಳು ಮತ್ತು VIP cinema ಆರ್ಟಿಸ್ಟ್ಗಳು. ಇಷ್ಟಕ್ಕೂ ಅವ್ರು ಯಾರು ಅಂತ ನಾವು ನೋಡೋದಾದ್ರೆ ನಮಗೆಲ್ಲ ಹೆಚ್ಚು ಚಿರಪರಿಚಿತರಾಗಿರುವಂಥವ್ರು ಮೊದಲನೇವರು ಹರ್ಷ ಸಾಯಿ ಫಾರ್ you. ಇವರು ಕೂಡ ಇವತ್ತು ಈ ಕೇಸಲ್ಲಿ ಸಿಗಾಕೊಂಡಿದ್ದಾರೆ. ಅದರ ಜೊತೆಗೆ ಇವರ ಫಾಲೋವರ್ಸು 1,60,00,000 ಜನ ಇವರ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಅದರ ಜೊತೆಗೆ ಬಯ್ಯ ಸನ್ನಿ ಯಾದವ್ ಇವರು ಸುಮಾರು 47 ಲಕ್ಷಕ್ಕೂ ಅಧಿಕ ಸಬ್ಸ್ಕ್ರೈಬರ್ಸನ್ನು ಹೊಂದಿದ್ದಾರೆ. ಅದರ ಜೊತೆಗೆ ಲೋಕಲ್ ಬಾಯ್ ನಾನಿ ಇವರು 22 ಲಕ್ಷಕ್ಕೂ ಅಧಿಕ ಸಬ್ಸ್ಕ್ರೈಬರ್ಸನ್ನು ಹೊಂದಿದ್ದಾರೆ. ಇದು ಬರೀ ಯೂಟ್ಯೂಬ್ದಷ್ಟೇ. ಇದು ಬಿಟ್ಟು ಇವರು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟೆಲಿಗ್ರಾಮ್ ಆ್ಯಪ್ಗಳಲ್ಲೂ ಕೂಡ ಅನೇಕ ಜನ ಫಾಲೋವರ್ಸನ್ನು ಇಟ್ಕೊಂಡು ಇವರೆಲ್ಲ ಕೂಡ ಬೆಟ್ಟಿಂಗ್ ಆ್ಯಪ್ಗಳನ್ನು ಪ್ರಮೋಟ್ ಮಾಡ್ತಾ ಇದ್ರು ಅನ್ನೋ ಆರೋಪ ಇವರ ಮೇಲೆ ಬಂದಿದ್ದಕ್ಕಾಗಿ ಇವರನ್ನು ಈಗ ಪೊಲೀಸರು ಕೇಸು ದಾಖಲಿಸಿ ಇವರೆಲ್ಲ ಕೂಡ ಜೈಲುಗಟ್ಟುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ದಿನಕ್ಕೊಬ್ಬರಂತೆ ಒಬ್ಬೊಬ್ಬರಾಗಿ ಹೊರಗೆ ಬರ್ತಾ ಇದ್ದಾರೆ. ಇಷ್ಟಕ್ಕೂ ಈ ಬೆಟ್ಟಿಂಗ್ ಆ್ಯಪ್ಗಳನ್ನು ಹೊರಗೆ ತೆಗೆದಿದ್ದು ಕೂಡ ಒಬ್ಬ ಯೂಟ್ಯೂಬರೇ. ಅವರು ಆಂಧ್ರ ಪ್ರದೇಶದವರೇ. ಅವರು ಪ್ರಪಂಚ ಯಾತ್ರಿಕರು ಎನ್ನೋ ಯೂಟ್ಯೂಬ್ ಚಾನಲನ್ನು ಇಟ್ಕೊಂಡು ಇಷ್ಟೊತ್ತಿಗೆ ಸುಮಾರು 120ಕ್ಕೂ ಹೆಚ್ಚು ದೇಶಗಳನ್ನು ಸುತ್ತಿ ಎಲ್ಲ ವಿಚಾರಗಳನ್ನು ಭಾರತದವರಿಗೆ ತೋರಿಸಿರುವಂಥವರು ಇವತ್ತು ಯೂಟ್ಯೂಬಲ್ಲಿ ನಂಬರ್ 1 ಅರ್ನ್ ಮಾಡ್ತಾ ಇರುವಂಥವ್ರು ಕೂಡ ಅವರೇ ಅನ್ವೇಷ್ ಅಂತೇಳಿ. ಆ ಅನ್ವೇಷ್ ಅನ್ನುವಂಥವ್ರು ಇವತ್ತು ಇವ್ರನ್ನೆಲ್ಲ ಬಯಲುಗೆಳೆದಿದ್ದು, ಇವರು ಒಂದು ಇಷ್ಟಿಷ್ಟು ಸಬ್ಸ್ಕ್ರೈಬರ್ಸ್ ಇಟ್ಕೊಂಡು ಇವರು ಬೆಟ್ಟಿಂಗ್ ಆ್ಯಪ್ ಪ್ರಮೋಟ್ ಮಾಡ್ತಿರುವಂತಾಗ ಇವರು ಅಲ್ಲಿನ ಪೊಲೀಸ್ ಇಲಾಖೆಯಲ್ಲಿ ಅತ್ಯಂತ ಎಚ್ಚರ ಗಳಿಸಿರುವಂಥವ್ರು, ಎನ್ಕೌಂಟರ್ ಸ್ಪೆಷಲಿಸ್ಟ್ ಆಗಿರುವಂಥ ಸಜ್ಜನಾರ್ ಅನ್ನುವಂಥವ್ರ ಗಮನಕ್ಕೆ ತಂದು ಇವತ್ತು ಒಬ್ಬೊಬ್ಬರನ್ನೇ ಮಟ್ಟ ಹಾಕಿ ಒಳಗೆ ಕಳಿಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಇಷ್ಟಕ್ಕೂ ಈ ಯೂಟ್ಯೂಬರ್ಸು ಅವರ ಸಬ್ಸ್ಕ್ರೈಬರ್ಸ್ಗೆ ಯಾವ ರೀತಿ ಮೋಸ ಮಾಡಿದ್ರು ಅಂತಂದ್ರೆ, ಇವರು ಉದಾಹರಣೆಗೆ ನಾವು ಇವ ಬಯ್ಯ ಸನ್ನಿ ಯಾದವ್ ಬಗ್ಗೆ ಹೇಳ್ಬೇಕಾದ್ರೆ, ಅವರು ಬರೀ ಇವರು ಬೆಟ್ಟಿಂಗ್ ಆ್ಯಪನ್ನು ಬಾಯಿ ಮಾತಲ್ಲಿ ಪ್ರಮೋಟ್ ಮಾಡ್ತಿರ್ಲಿಲ್ಲ. ಇವರು ಒಂದು ಅಂಗಡಿಗೆ ಹೋಗಿ ಒಂದು ವಸ್ತುವನ್ನು ಪರ್ಚೇಸ್ ಮಾಡ್ತಾರೆ. ಆ ವಸ್ತುವನ್ನು ಪರ್ಚೇಸ್ ಮಾಡಿದಾಗ ಅವ್ರ ಹತ್ರ ದುಡ್ಡಿಲ್ಲ ಅಂತಾಗ 5 ನಿಮಿಷ ಸಮಯವನ್ನು ಕೇಳಿ ಅಲ್ಲೇ ಒಂದು ಚೇರ್ ಹಾಕೊಂಡು ಕುತ್ಕೊಂಡು ಒಂದು ಬೆಟ್ಟಿಂಗ್ ಆ್ಯಪನ್ನು ಆನ್ ಮಾಡಿ ಅದರಲ್ಲಿ ಗೇಮ್ ಆಡಿ ಅಲ್ಲೇ ಒಂದು 50,000 ನಾನು ಈ ಸ್ಪಾಟಲ್ಲಿ ಈಗಲೇ ಗೆದ್ದೆ ನೋಡಿ ಅಂತೇಳಿ ಅವ್ರು ತಗೊಂಡಿರಂಥ ವಸ್ತುಗೆ ಆ ಬೆಟ್ಟಿಂಗ್ ಆ್ಯಪಲ್ಲಿ ಗೆದ್ದಿರೋ ದುಡ್ಡನ್ನು ಪೇ ಮಾಡಿ ಆ ವಸ್ತುವನ್ನು ಮನೆಗೆ ತಗೊಂಡು ಬರುವಂಥದ್ದು ಇವರು ಮೊದಲು ಮಾಡಿರುವಂಥ ಮಿಸ್ಟೇಕು. ಇದರಿಂದ ಏನಾಗುತ್ತೆ ಅಂತಂದ್ರೆ, ಇವತ್ತಿನ ಅನೇಕ ನಿರುದ್ಯೋಗ ಯುವಕರು ಇವರನ್ನು ಫಾಲೋ ಮಾಡ್ತಾ ಇರುವಂಥ, ಕುರುಡಾಗಿ ಫಾಲೋ ಮಾಡ್ತಾ ಇರುವಂಥ ಇವರ ಅಭಿಮಾನಿಗಳು ಏನು ಮಾಡ್ತಾರೆ, ನಾವು ಈ ಥರ ದುಡ್ಡು ಮಾಡ್ಬೋದು ಅಂತೇಳಿ ದುಡ್ಡನ್ನು ಆ ಆ್ಯಪ್ಗಳಲ್ಲಿ ಇನ್ವೆಸ್ಟ್ ಮಾಡಿ ದುಡ್ಡನ್ನು ಅವರು ಕಳ್ಕೊಂಡು ಮನೆ ಮಠಗಳನ್ನು ಬಿಟ್ಟು ಇವತ್ತು ಮನೆಗಳನ್ನು ಮಾರಿಕೊಂಡು ಇವತ್ತು ಅವರು ಒಂದಷ್ಟು ಸಾಲದ ಸುಳಿಗೆ ಸಿಲುಕಿ ಹೆಂಡತಿ ಮಕ್ಕಳಿರುವಂಥವ್ರು ಹೆಂಡತಿ ಮಕ್ಕಳಿಂದ ದೂರ ಆಗಿ ಒಂದಷ್ಟು ಜನ ಡೈವರ್ಸನ್ನು ಪಡ್ಕೊಂಡು ಒಂದಷ್ಟು ಜನ ಪ್ರಾಣ ತೆಗೆದುಕೊಳ್ಳೋ ಹಂತಕ್ಕೆ ಹೋಗಿದ್ದಾರೆ. ಇದೆಲ್ಲ ಹಾಗೆ ಆಗಿದ್ದು ಹೇಗಪ್ಪ ಅಂತಂದ್ರೆ, ಕುರುಡರಾಗಿ ಸಬ್ಸ್ಕ್ರೈಬರ್ಸ್ ಆಗಿ ಈ ಯೂಟ್ಯೂಬರ್ಸನ್ನು ಫಾಲೋ ಮಾಡಿದ್ದಕ್ಕಾಗಿ. ಇಂಥವೆಲ್ಲ ಮಾಡೋದು ತಪ್ಪು ಅನ್ನುವಂಥದ್ದು ಅಲ್ಲಿನ ಸರ್ಕಾರ ಹೇಳ್ತಾ ಇರುವಂಥದ್ದು. ಇಲ್ಲಿ ನೋಡಿ, ಆ್ಯಂಕರ್ ಶ್ಯಾಮಲಾ ಅನ್ನೋರ ಮೇಲೆ ಕೂಡ ಕೇಸಾಗಿದೆ. ಇಮ್ರಾನ್ ಖಾನ್, ಜಬರ್ದಸ್ತ್ ತೇಜ, ವಿಷ್ಣುಪ್ರಿಯ, ರಿತು ಚೌಧರಿ, ಸುಡಿಗಾಲಿ ಸುಧೀರನ್ನ ಒಳಗೊಂಡಂತೆ 11 ಜನರ ಮೇಲೆ ಇವತ್ತು ಕೇಸು ದಾಖಲು ಮಾಡಿ ಸರ್ಕಾರ ಅಲ್ಲಿನ ಯೂಟ್ಯೂಬರ್ಸ್ ಮೇಲೆ ಮತ್ತೆ VIP ಆರ್ಟಿಸ್ಟ್ಗಳಂತ ಯಾರಿದ್ರು ಅವರ ಮೇಲೆ ಇವತ್ತು ಕ್ರಮ ತಗೊಂತಾ ಇದೆ. ಸರ್ಕಾರ ಇವತ್ತು ಈ ಕ್ರಮ ತಗೊಂತಾ ಇರೋದು ತಡ ಆಗಿದೆ.
ಒಂಥರ ಮಿಂಚು ಹೋದ ಕಾಲಕ್ಕೆ ಚಿಂತಿಸಿ ಫಲವೇನು ಅಂತಾಗಿದೆ. ಈಗಾಗಲೇ ಅಲ್ಲಿನ ಮೀಡಿಯಾಗಳಲ್ಲಿ ಹೇಳ್ದಂಗೆನೆ 1000ಕ್ಕೂ ಹೆಚ್ಚು ಜನ ಅಲ್ಲಿ ಪ್ರಾಣ ತೆಗೆದುಕೊಂಡಿದ್ದಾರೆ. ಲಕ್ಷಾಂತರ ಜನ ಈ ಬೆಟ್ಟಿಂಗ್ ಮೋಸಕ್ಕೆ, ಈ ಬೆಟ್ಟಿಂಗ್ ಮಾಯಾಜಾಲಕ್ಕೆ ಸಿಲುಕಿ ಈ ದಿಕ್ಕು ತೋಚದ ಪರಿಸ್ಥಿತಿಯಲ್ಲಿ ಲಕ್ಷಾಂತರ ಸಾಲಗಳನ್ನು ಮಾಡಿಕೊಂಡು ಇವತ್ತು ಅವರೆಲ್ಲ ಕೂಡ ಊರನ್ನ ಬಿಟ್ಟು ಮತ್ತೊಂದು ಊರಿಗೆ ಹೋಗಿ ಕೆಲಸ ಮಾಡುವಂಥ ಪರಿಸ್ಥಿತಿ ಬಂದಿದೆ ಅಂತಂದ್ರೆ ಇವರ ಇಷ್ಟಾನುಸಾರ ಇವರು ದುಡ್ಡು ಮಾಡುವ ಉದ್ದೇಶದಿಂದ ಇವರು ಮಾಡಿರುವಂಥ ಈ ಪ್ರಮೋಷನ್ಗಳೇ ಅನ್ನುವಂಥದ್ದು ಅಲ್ಲಿನ ಮೀಡಿಯಾಗಳು ಹೇಳ್ತಾ ಇದೆ. ಅದರ ಜೊತೆಗೆ ಇವತ್ತು ನಾವು ಹೆಚ್ಚು ಹೆಸರು ಗಳಿಸಿರುವಂಥದ್ದು, ಹೆಚ್ಚು ಸಬ್ಸ್ಕ್ರೈಬರ್ಸ್ ಇರುವಂಥ ಯೂಟ್ಯೂಬರಲ್ಲಿ ಒಬ್ಬರಾಗಿರುವಂಥ ಹರ್ಷ ಸಾಯಿ ಫಾರ್ you ಇವರು ಹೇಳ್ತಾ ಇದ್ರು, ನಾನು 4 ವರ್ಷಗಳ ಹಿಂದೆ ಮಾಡಿದ್ದೆ, ಇದು ನನಗೆ ಅಷ್ಟು ಗಮನಕ್ಕೆ ಬಂದಿಲ್ಲ, ಇದು ತಪ್ಪಾಗಿದೆ ಕ್ಷಮಿಸಿ ಅಂತೇಳಿ ಈಗ ಮೀಡಿಯಾ ಮುಂದೆ ಬಂದು ಹರ್ಷ ಸಾಯಿ ಕೇಳ್ತಾ ಇದ್ದಾರೆ. ಇವರು ಹೆಚ್ಚು ಹೆಸರು ಗಳಿಸಿದ್ದು ಹೆಂಗಂತಂದ್ರೆ, ರಸ್ತೆ ಬದಿಯಲ್ಲಿ ವ್ಯಾಪಾರ ಮಾಡುವಂಥವ್ರಿಗೆ, ಮುದುಕರಿಗೆ, ಅನಾಥರಿಗೆ, ಯಾರು ಕಷ್ಟದಲ್ಲಿದ್ದಾರೋ ಅವ್ರ ಮನೆ ಹುಡುಕೊಂಡೋಗಿ ಅವ್ರಿಗೆ ಸರ್ಪ್ರೈಸ್ ರೀತಿಯಲ್ಲಿ ಬಹುಮಾನಗಳನ್ನ, ಪ್ರೈಸ್ಗಳನ್ನ ಕೊಟ್ಟು ಇವ್ರು ಹೆಲ್ಪ್ ಮಾಡ್ತಾ ಇದ್ದಿದ್ದು. ಇದನ್ನು ನೋಡಿ ಕೋಟ್ಯಾಂತರ ಜನ ಇವರನ್ನು ಫಾಲೋ ಮಾಡೋಕ್ಕೆ ಪ್ರಾರಂಭ ಮಾಡಿದ್ರು. ಇವರು ಯೂಟ್ಯೂಬಲ್ಲಿ ಫಾಲೋ ಮಾಡ್ತಾರವ ಈ ಸಬ್ಸ್ಕ್ರೈಬರ್ಸ್ಗೆ ತಿಂಗಳಿಗೆ ಲಕ್ಷಾಂತರ ಹಣ ಸಂಪಾದನೆ ಮಾಡ್ತಾ ಇದ್ರು ಕೂಡ ಇನ್ನೂ ಹೆಚ್ಚು ಹೆಚ್ಚು ಹಣ ಸಂಪಾದನೆ ಮಾಡೋ ಆಸೆಯಿಂದ ಹರ್ಷ ಸಾಯಿ ಫಾರ್ ಇವರು ಕೂಡ ಬೆಟ್ಟಿಂಗ್ ಆ್ಯಪ್ಗಳನ್ನು ಪ್ರಮೋಟ್ ಮಾಡಿದ್ರ ಆರೋಪ ಅವರ ಮೇಲೆ ಇದೆ. ಜೊತೆಗೆ ಇವ್ರ ಮೇಲೆ ಇನ್ನೊಂದು ಆರೋಪ ಇದೆ, 100 ಕೋಟಿಗೂ ಹೆಚ್ಚು ಅಕ್ರಮ ಹಣವನ್ನು ಈ ಬೆಟ್ಟಿಂಗ್ ಆ್ಯಪ್ಗಳಿಂದ ಸಂಪಾದನೆ ಮಾಡಿದ್ದಾರೆ ಅಂತೇಳಿ. ಇದು ಕೂಡ ಒಂದು ಕಾನೂನು ಬಾಹಿರ ಕ್ರಮ ಅಂತೇಳಿ ಅಲ್ಲಿನ ಪೊಲೀಸರು ಹರ್ಷ ಸಾಯಿ ಮೇಲೆ ಕೇಸು ದಾಖಲು ಮಾಡಿದ್ದಾರೆ. ಅದರ ಜೊತೆಗೆ ಇನ್ನೊಬ್ಬರಲ್ಲಿ ಲೋಕಲ್ ಬಾಯ್ ನಾನಿ ಅಂತ ಈ ಹುಡುಗ ಬೋಟ್ ಹಾಕೊಂಡೋಗಿ ಮೊದಲು ಸಮುದ್ರದಲ್ಲಿ ಮೀನು ಹಿಡಿಯುವಂತ ಕೆಲಸವನ್ನು ಮಾಡ್ತಾ ಇದ್ದ. ಅಲ್ಲಿ ಮೀನು ಹಿಡಿಯೋದು ಹೆಂಗೆ, ಎಂತ ಎಂತ ಮೀನುಗಳು ಸಿಕ್ತು, ಇವತ್ತೆಷ್ಟು ನಾನು ದುಡಿದೆ, ಎಷ್ಟು ಮೀನು ಮಾರಾಟ ಆಯ್ತು ಅಂತೇಳಿ ಅದನ್ನು ಯೂಟ್ಯೂಬಲ್ಲಿ ಜನರಿಗೆ ಹೇಳ್ತಾ ಹೇಳ್ತಾ ಅಲ್ಲಿ ಇವನ ವಿಡಿಯೋಗಳನ್ನು ನೋಡಿ ಆಂಧ್ರದಲ್ಲಿ ಸುಮಾರು 22 ಲಕ್ಷಕ್ಕೂ ಅಧಿಕ ಸಬ್ಸ್ಕ್ರೈಬರ್ಸ್ ಬಂದು ಇವ್ರನ್ನ ಫಾಲೋ ಮಾಡ್ತಾ ಇದ್ರೆ, ಇವರು ಅದರ ಜೊತೆಗೆ ಈ ಬೆಟ್ಟಿಂಗ್ ಆ್ಯಪ್ಗಳ ಮುಖಾಂತರ ಹೆಚ್ಚು ದುಡ್ಡು ಮಾಡ್ಲಿಕ್ಕೆ ಹೋಗಿ ಇವತ್ತು ಜನರಿಗೆ ಮೋಸ ಮಾಡಿದ ಆರೋಪ ಕೂಡ ಈ ನಾನಿ ಮೇಲೆ ಈಗಾಗಲೇ ಬಂದಿದ್ದು, ಈಗಾಗಲೇ ಇವರು ಜೈಲು ಕೂಡ ಸೇರಿದ್ದಾರೆ. ಅದರ ಜೊತೆಗೆ ಈ ಲೋಕಲ್ ಬಾಯ್ ನಾನಿ ಮೇಲೆ ಮತ್ತೊಂದು ಆರೋಪ ಐತೆ, ಅದು ತನಿಖೆ ಹಂತದಲ್ಲಿದೆ. ಏನಂತಂದ್ರೆ ಸಮುದ್ರದಲ್ಲಿ ಬೋಟ್ಗಳಿಗೆ ಬೆಂಕಿ ಹಚ್ಚಿರುವಂತ ಆರೋಪ ಕೂಡ ಇವರ ಮೇಲೆ ಇದೆ. ಅದರ ಜೊತೆಯಲ್ಲಿ ಮತ್ತೊಬ್ಬರು ಇವರು ಯಾರು ಬಯ್ಯ ಸನ್ನಿ ಯಾದವ್ ಅಂತೇಳಿ, ಇವರು ಬೈಕಲ್ಲಿ ಎಲ್ಲಾ ದೇಶಗಳನ್ನ ಸುತ್ತುತ್ತಾ ಅಲ್ಲಿನ ವಿಶೇಷವನ್ನ, ಅಲ್ಲಿನ ಇತಿಹಾಸವನ್ನ, ಅಲ್ಲಿನ ಹಿನ್ನೆಲೆಯನ್ನ ಇವರು ಜನರಿಗೆ ತಲುಪಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವರು ಅಷ್ಟೇ ಒಂದಷ್ಟು ಜನ ಫಾಲೋವರ್ಸ್ ಬರ್ತಾ ಇದ್ದಂಗೆನೆ ಇವರು ಬೇರೆ ಬೇರೆ ರೀತಿಯ ಅತಿ ಅಕ್ರಮವಾಗಿ ಅಲ್ಲಿನ ಬೆಟ್ಟಿಂಗ್ ಆ್ಯಪ್ಗಳನ್ನು ಪ್ರಮೋಟ್ ಮಾಡ್ತಾ ಇವರು ಕೂಡ 30 ಕೋಟಿಗೂ ಅಧಿಕ ಹಣವನ್ನು ಸಂಪಾದನೆ ಮಾಡಿದ್ದಾರೆ ಅನ್ನುವಂಥದ್ದು ಅಲ್ಲಿನ ಯೂಟ್ಯೂಬರ್ಗಳು ಮತ್ತೆ ನ್ಯೂಸ್ ಚಾನೆಲ್ ಅನ್ನು ಇವ್ರ ಮೇಲೆ ಆರೋಪ ಮಾಡ್ತಾ ಇದೆ. ಇವರೇ ತೋರಿಸ್ದಂಗೆನೆ ಇವ್ರ ಹತ್ರ ಜಾಗ್ವಾರ್ ಕಾರ್ ಇದೆ, ಲ್ಯಾಂಬೋರ್ಗಿನಿ ಕಾರ್ ಇರುವಂಥದ್ದು, ಅದರ ಜೊತೆಗೆ ಆಡಿ ಕಾರ್ ಇದೆ, 4 ರೀತಿಯ ಸ್ಪೋರ್ಟ್ಸ್ ಬೈಕ್ಗಳು ಇವ್ರ ಹತ್ರ ಇದೆ. ಇಷ್ಟೆಲ್ಲ ಹೆಂಗ್ ಸಂಪಾದನೆ ಮಾಡಿದ್ರು ಅಂತೇಳಿ, ಜೊತೆಗೆ 4 ಅಂತಸ್ತಿನ ಮನೆಗಳು ಮತ್ತೆ ಕಮರ್ಷಿಯಲ್ ಕಟ್ಟಡಗಳು ಕೂಡ ಈ ಬಯ್ಯ ಸನ್ನಿ ಯಾದವ್ ಸಂಪಾದನೆ ಮಾಡಿದ್ದೆಲ್ಲ ಕೂಡ ಈ ಬೆಟ್ಟಿಂಗ್ ಆ್ಯಪ್ಗಳನ್ನ ಪ್ರಮೋಷನ್ ಮಾಡೋದ್ರ ಮುಖಾಂತರ ಇವರ ಫಾಲೋವರ್ಸ್ಗೆ, ಅಲ್ಲಿನ ಜನರಿಗೆ ಮೋಸ, ಅನ್ಯಾಯ, ವಂಚನೆಗಳನ್ನು ಮಾಡಿದ್ದಾರೆ. ಹಾಗಾಗಿ ಇವ್ರ ಮೇಲೆ ಕ್ರಮ ತಗೋಬೇಕು ಅಂತೇಳಿ ಅಲ್ಲಿ ಹೆಚ್ಚು ಒತ್ತಡ ಆಗಿರೋದ್ರಿಂದ ಇವತ್ತು ಆಂಧ್ರ ಮತ್ತು ತೆಲಂಗಾಣ ಸರ್ಕಾರಗಳು ಅಲ್ಲಿನ ಯೂಟ್ಯೂಬರ್ಸ್ ಮೇಲೆ ಇವತ್ತು ತೂಗುಗತ್ತಿಯನ್ನು ಇಟ್ಟು ಅವರೆಲ್ಲರನ್ನೂ ಕೂಡ ಕೇಸು ದಾಖಲು ಮಾಡಿ ಒಳಗೆ ಕಳಿಸಿರುವಂಥ ಕೆಲಸ ಮಾಡ್ತಾ ಇದೆ. ಅದರ ಜೊತೆಗೆ ಇವರಿಂದ ಯಾರೆಲ್ಲ ಮೋಸಕ್ಕೊಳಗಾಗಿದ್ದಾರೋ ಅವರೆಲ್ಲರಿಗೂ ಕೂಡ ಇವರು ನ್ಯಾಯ ಒದಗಿಸಬೇಕು, ಅವರು ಕಳ್ಕೊಂಡಿರುವಂಥ ದುಡ್ಡನ್ನು ಇವರು ವಾಪಸ್ ಕಟ್ಕೊಡ್ಬೇಕು ಅನ್ನೋವಂಥದ್ದು ಗಟ್ಟಿ ನಿರ್ಧಾರವನ್ನು ಕೂಡ ಅಲ್ಲಿನ ಪ್ರಜೆಗಳು ಇವತ್ತು ಯೂಟ್ಯೂಬರ್ಸ್ ಮೇಲೆ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಇವತ್ತು ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಇದೆ. ಆದರೆ ಅದು ಒಂದು ಹಂತಕ್ಕೆ, ಒಂದು ಲಿಮಿಟಲ್ಲಿ ಯೂಟ್ಯೂಬಲ್ಲಿ ಯಾವ ರೀತಿ ಪ್ರಮೋಷನ್ ಮಾಡಬಹುದು ಅಲ್ಲಿವರೆಗೂ ಮಾತ್ರ ಇದೆ. ಆದರೆ ಈ ಆಂಧ್ರ ಮತ್ತು ತೆಲಂಗಾಣದಲ್ಲಿ ಯೂಟ್ಯೂಬರ್ಸ್ಗಳು, VIP ಆರ್ಟಿಸ್ಟ್ಗಳು ಅದನ್ನು ದಾಟಿ ಪ್ರಮೋಷನ್ ಮಾಡಿದ್ದಕ್ಕೆ ಇವತ್ತು ಶಿಕ್ಷೆನ ಅನುಭವಿಸ್ತಾ ಇದ್ದಾರೆ. ಇದು ಇವತ್ತಿನ ವಿಡಿಯೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ಬೆಟ್ಟಿಂಗ್ ಆ್ಯಪ್ಗಳ ಬಗ್ಗೆ ತಮಗೇನನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.